ಗ್ಯಾರಂಟಿ ಕಿಡ್ನಾಪ್ ಮಾಡೇ ಮಾಡ್ತೀನಿ. ನಾನು ಒಂದ್ಸರಿ ಬಂದ ಕುರಿತಾರೆ.
ಹೆಂಗ್ ಬರ್ತಿದ್ಯಮ್ಮ ಭಯ.
ಸಖತ್ ಭಯ ಆಗತ್ತೆ ಬರ್ತಾ ಇರೋದು ನೋಡಿದ್ರೆ. ತಂದಿರೋದು ಹೋಟ್ಲದ್ದು ಮಾಡಿಲ್ಲ ಇವತ್ತು, ಮನೆಯದೇ.
ಇಲ್ಲ ಇಲ್ಲ,
ಅಮ್ಮನೇ ಮಾಡ್ತಾ ಇದ್ರು ರೆಗ್ಯುಲರ್ ಆಗಿ ಯಾವಾಗಲೂ. ಪಾಪ ಅಮ್ಮನಿಗೆ ಹುಷಾರಿಲ್ಲ, ಸೊ ಹಾಗಾಗಿ ಅಮ್ಮ ಮಾಡೋಕ್ಕಾಗಲಿಲ್ಲ.
ಹೌದು ಹೌದಾ? ಹಾಂ, ಅಮ್ಮನ ಥರನೇ ಮಾಡಿದ್ದೀರಾ ನೀವು, ತುಂಬ ಚೆನ್ನಾಗಿದೆ.
ಬಂದಂಗೆ ಮಾಡಿದ್ದೀನಿ ರೇಷ್ಮಕ್ಕ. ನಮಸ್ಕಾರ ಎಲ್ಲರೂ, ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. ಫ್ರೆಂಡ್ಸ್, ನಾವಿಬ್ಬರು ಒಂದು ಕಡೆ ಒಂದು ಒಳ್ಳೆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ಯೂಸ್ಫುಲ್ಲು ಆಗ್ಬೋದು, ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ನೋಡಿ ಫ್ರೆಂಡ್ಸ್, ಹಾಗೆ ನನ್ನ ಜೊತೆ ಇನ್ನೊಬ್ಬರು ಕೂಡ ಗೆಸ್ಟ್ ಕೂಡ ಆ್ಯಡ್ ಆಗ್ತಾ ಇದ್ದಾರೆ. ಯಾರು ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಅವ್ರಿಗೋಸ್ಕರ ನಾನು ಕಾರಲ್ಲಿ ವೇಟಿಂಗ್ ಮಾಡ್ತಾ ಇದ್ದೀನಿ, ಬರಲಿ ಅಂತ ಹೇಳಿ. ಹಾಗೆ ಅವ್ರನ್ನ ಕಿಡ್ನ್ಯಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗ್ಯಾರಂಟಿ ಕಿಡ್ನ್ಯಾಪ್ ಮಾಡೇ ಮಾಡ್ತೀನಿ.
Happy Sunday.
Happy Sunday. ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾ ನಿನಗೆ?
ಅದಕ್ಕೆ.
ಇವರನ್ನೇ ಕಿಡ್ನ್ಯಾಪ್ ಮಾಡ್ತಾ ಇರೋದು, ಇವರನ್ನೇ ಕಿಡ್ನ್ಯಾಪ್ ಮಾಡ್ತಾ ಇರೋದು ಅಂತ ನಮ್ಮ ರೇಷ್ಮಕ್ಕನ್ನ.
ಹಾಂ, very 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 good morning, happy happy Sunday.
Good morning, happy Sunday.
Sunday हो या ಮಂಡೇ, ರೋಸ್ ಖಾವೋ ಅಂಡೆ, ಹೆಲ್ತಿಯಾಗಿರಿ.
ಹೆಲ್ತಿಯಾಗಿರಿ. ಇವತ್ತು ರೇಷ್ಮಕ್ಕನ್ನ ಕಿಡ್ನಾಪ್ ಮಾಡ್ತಾ ಇದೀವಿ.
ಹೌದಾ?
ಎಸ್, ನಿಮ್ಮನ್ ಬಿಡಲ್ಲ.
ಅಯ್ಯೋ, ನಂಗೆ ಖುಷಿ ಆಯ್ತು.
ಫೈನಲ್ ಆಗಿ ನಾವು ಬಂದ್ವಿ. ರೇಷ್ಮಕ್ಕನ್ನ ಕಿಡ್ನಾಪ್ ಮಾಡೋ ಪ್ಲೇಸಿಗೆ ಕರ್ಕೊಂಬಂದಿದ್ದೀನಿ. It's public place, kidnap ಮಾಡೋಕ್ಕಾಗಲ್ಲ.
ಹೌದು,
ಆದರೆ ಒಂದು ಪ್ಲೇಸಿಗೆ ಬಂದು ಪೆಟ್ ಸ್ಯಾಂಚುರಿ ಅಂತ ಹೇಳ್ಬಿಟ್ಟು ನಾವೊಂದು ಪ್ಲೇಸಿಗೆ ಬಂದಿದ್ದೀವಿ. ಇದು ಅರ್ಥ ಏನಂದರೆ, ಪೆಟ್ಟನ್ನು ಹೇಗೆ ಸಾಕಬೇಕು, ಯಾವ ರೀತಿ ನೋಡ್ಕೋಬೇಕು, ಯಾವ ರೀತಿ ಫೀಡ್ ಮಾಡಬೇಕು, ಯಾವ ರೀತಿ ಫುಡ್ಡು, ಅದೆಲ್ಲ ಅದ್ರ ಬಗ್ಗೆ ಎಲ್ಲ ವಿವರ ಹೇಳ್ಕೊಡ್ತಾರೆ ಅಂತ ಕೇಳಿದ್ದೀನಿ. ಒಳಗಡೆ ಹೋದ್ಮೇಲೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ, ಏನಿದೆ, ಪಕ್ಷಿಗಳೆಲ್ಲ ಇದೆಯಂತೆ ಸಾಕಷ್ಟು. ನನಗೆ ಮೊದಲೇ ಪೆಟ್ಸು, ಪ್ರಾಣಿಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಏನಿದೆ ಅಂತ ನನಗೆ ಇನ್ನೂ ಏನೂ ಗೊತ್ತಿಲ್ಲ, ಸರಿಯಾಗಿ
ನನಗೂ ಇಷ್ಟ ತುಂಬ.
ಗೊತ್ತಿಲ್ಲ. ಮುಂದೆ ಹೋಗ ಪ್ರಾಣಿಗಳ ಜೊತೆ ಕಟ್ಟಾಕ್ಬಿಡ್ಲ ಇವ್ರು?
ಹೌದು, ನಾನು ಇದ್ಬಿಡ್ತೀನಿ.
ಇದ್ಬಿಡ್ತೀರಾ?
ನಂಗೆ ತುಂಬ ಇಷ್ಟ ಪ್ರಾಣಿ ಅಂದರೆ ಅವ್ರ ಜೊತೆ ಇರೋಕ್ಕೆ.
ನೋಡಿ ನೋಡಿ, ಇಲ್ಲೇ ಕಟ್ಟಾಕ್ಬಿಡ್ತೀನಿ. ನೋಡಿ, ಯಾರು ಕಿಡ್ನ್ಯಾಪ್ ಮಾಡಂಗಿದ್ರೆ ಆರಾಮಾಗಿ ಬರ್ತಾರೆ.
ನಾನು ಮನೇಲಿ ಮೊಲ ಎಲ್ಲ ಸಾಕಿದ್ದೆ, ಮೊಲ, ಕೋಳಿಗಳು ಎಲ್ಲ.
ಹೌದಾ? ಹ್ಞೂ, ಇದು ಹೆಸರೇನು?
ಏನು ಮಾಡಲ್ಲ.
ಹತ್ರ ಬನ್ನಿ, ಬೇಡ ಬೇಡ, ಹಿಂಗೆ ಹೇಳಿ.
ಎಲ್ಲ ಹಾಕ್ತೀರಾ?
ಏನು ಹೆಸರು?
ಸೊ ಇದಕ್ಕೆ ಇಗ್ವಾನ್ ಅಂತ ಹೇಳ್ತಾರೆ, ಸೌತ್ ಅಮೆರಿಕಾ ದೇಶದ್ದು. ಸೊ ಹೆಚ್ಚಾಗಿ ಇವರು ಹಣ್ಣು, ಸೊಪ್ಪು, ತರಕಾರಿ ತಿನ್ನಂತ ಒಂದು ಪ್ರಾಣಿ.
ಸೌತ್ ಅಮೆರಿಕಾ.
ಕೈ ಉದ್ದ ಮಾಡಿ.
ಕಚ್ಚಲ ತಾನೆ?
ಚುಂಪನ್ನತ್ತೆ.
ಏನು ಹೆದರ್ಕೊಳ್ಬೇಡಿ.
ಹಾಂ ಹಾಂ,
ಕೈ ಪಾಮ್ ಓಪನ್ ಮಾಡಿ, open the palm, doesn't do anything, don't get panic.
ನೀವಿಲ್ಲೇ ಇರಬೇಕು.
ನಾನು ಇಲ್ಲೇ ಇರ್ತೀನಿ, ಅನಿಮಲ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಹಾಗೆ
ಅಯ್ಯೋ, ಹತ್ತಾ ಇದ್ದಾನೆ, ಒಂದೊಂದೇ ನೋಡ್ತಾ ಇದ್ದಾನೆ, ನನ್ನ ಮುಖನೇ ನೋಡ್ತಾ ಇದ್ದಾನೆ. ಏನ್ ಹೆಸರು?
ಇಗ್ವಾನ,
ಈ ಇದು ಇಗ್ವಾನ್ ಹತ್ರ ಬಾ. ಇದು ಗ್ರೀನ್ ಇಗ್ವಾನ್ ಅಂತ ಹೇಳಿ ನನ್ನ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಇದು ಹಿಡ್ಕೊಂಡಿರೋದು.
ಗ್ರೀನ್ ಇಗ್ವಾನ್ ಅಂತ ಹೇಳಿ ಸಾಕು. ಕೈ ಬಿಡ್ತೀನಿ ಹಾಗೆ.
It's amazing ಅಂತಾನೆ ಹೇಳ್ಬೋದು. ಅಲ್ಟಿಮೇಟ್. ಲೈಕ್ ನಾನು ಲೈಫಲ್ಲೇ ಮುಟ್ಟಿಲ್ಲ ಪ್ರಾಣಿಗಳನ್ನ.
Eggs, birds eggs, anything. Any, not from the head or tail, only other.
ಅಲ್ಲಿ ಬನ್ನಿ, ಅಲ್ಲಿ ಇಡ್ತೀನಿ. ಬೇಡ, ಆ ಕಡೆಯಿಂದ ಬರಬೇಕು. Not of the ನಿಮ್ಮ for safety of.
So ಇಲ್ಲಿ ಬಂದವರು ಕೂಡ ಊಟ ಇದೆ, ಕಿಚನ್ ಕೂಡ ಇದೆ, ಫುಡ್ ಅವೈಲೇಬಲ್ ಇನ್ಸೈಡ್ ಕೂಡ ಇದೆ. ಏನೇನು ಫುಡ್ ಇದೆ ಸರ್?
ತುಂಬಾ ಚೆನ್ನಾಗಿದೆ ಅಲ್ವಾ? ತುಂಬಾ ಮುದ್ದಾಗಿದೆ.
ಬಾತು ಕೋಳಿ ಹತ್ರ ಇದ್ದೀವಿ. ಬಾತುಕೋಳಿ ಬಿಳಿ ಬಿಳಿಗೆ ರೇಷ್ಮಕ್ಕಂತಾನೆ ಹೊಳಿತಾನೇ ಇದೆ.
ಅಯ್ಯೋ,
ಬಾತುಕೋಳಿ ರೇಷ್ಮಕ್ಕನ್ ಥರನೇ ಉಳಿತಾ ಇರೋದು ಬಾತುಕೋಳಿ ಅಲ್ವಾ? ಕೋ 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 ಕೋ. ಇದೇನು ಪಕ್ಷಿದ?
ಕಾಕಟೆಲ್, ಅಂಬ್ರೆಲಾ ಕಾಕಟೆಲ್ ಅಂತಾರೆ.
ಹಾಂ, ಅಂಬ್ರಲ್ಲ ಕಾಪ್ಟರ್ ಮಾತಾಡುತ್ತಾ?
ಮಾತಾಡುತ್ತೆ ಮ್ಯಾಮ್. ನೋ.
ತೆಗಿ, ಬೇಡ ಬೇಡ ಅದೆಲ್ಲ. ಹೇಗಿದೆ ಅಜಿತ್? ಹೇಗಿದೆ ಅನ್ಸು?
ಸೂಪರ್,
ಚೆನ್ನಾಗಿದೆಯಾ ಪ್ರಾಣಿಗಳು?
ಚೆನ್ನಾಗಿದೆ ಚೆನ್ನಾಗಿದೆ.
ಖುಷಿ ಆಯ್ತಾ? ಯಾವ್ದು ಇಷ್ಟ ಆಯ್ತು ನಿಂಗೆ ಇದರಲ್ಲಿ?
ನನಗೆ ಆ ಗಿಣಿ ಇಷ್ಟ ಆಯ್ತು, ವೈಟ್ ಗಿಣಿ, ವೈಟ್ ಮಾತಾಡೋ ಗಿಣಿ.
ಯಾವ ಗಿಡಿ? ವೈಟ್ ಗಿಡಿನಾ?
Four years.
ನಾನು ನೋಡ್ಬೇಕಾ?
Four. Down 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 down.
my My god, smooth ಆಗಿದೆ ಬಾಡಿ.
The very soft scales.
Reshma ಹೇಗಿದೆ ಗೊತ್ತಾ?
ಒಂದು ನಿಮಿಷ, ಆ ಥರ ಮಾಡ್ತೀವಿ. ಕೈ ಇಟ್ಟಿಕೊಳ್ಳ ಅಷ್ಟೇ ಕೆಳಗೆ.
ಸಿಕ್ಕಾಪಟ್ಟೆ ಸ್ಮೂತ್ ಆಗಿದೆ.
ದೇಶದ್ದು ಹೌದು, ಬಾಲ್ ಪೈ
ಆಫ್ರಿಕಾ ದೇಶದ ಸ್ನೇಹಿತರೆ, ಇದು ಸ್ಪೆಷಲ್ ಏನಿದ್ರದ್ದು?
ಅಂದರೆ ಇದು ಬಾಲ್ ಪೈಥಾನ್ ಅಂತ ತುಂಬ ಫ್ರೆಂಡ್ಲಿ ಸ್ಪೀಶೀಸ್. ತುಂಬ ಜನ ಮನೇಲಿ ಪೆಟ್ಟ ಕೂಡ ಇಟ್ಕೊಂಡಿದ್ದಾರೆ ಇದನ್ನ. ಅಂದರೆ ಬ್ಯೂಟಿಫುಲ್ ಕಲರ್ಗೋಸ್ಕರ, ಮತ್ತು ತುಂಬ ಜೆಂಟಲ್ ಸ್ಪೀಶೀಸ್, ಅಂದರೆ ಹಾರ್ಮ್ ಮಾಡೋದಿಲ್ಲ.
ಓಕೆ, ಹ್ಞೂ, ಓಕೆ, ಹ್ಞೂ.
ಹಾಗಾಗಿ ತುಂಬ ಜನ ಇಟ್ಕೊಂಡಿದ್ದಾರೆ. ಅದೊಂದು ಸ್ಪೆಷಾಲಿಟಿ ಇದ್ರದ್ದು.
ಇಲ್ಲೂ ಸಾಕ್ಬೋದಾ ಮನೆಗಳಲ್ಲಿ?
ಹೌದು, ಸಾಕಿದ್ದೀವಲ್ವ. ಮನೆಗಳು ತುಂಬ ಜನ ಇಟ್ಕೊಂಡಿದ್ದಾರೆ. ಇದು ಮನೆಗೆ ಸಾಕಿ ಸಾಕಕ್ಕಾಗದಿರೋ ತಂದು ಬಿಟ್ಟೋಗಿರೋದು ಇಲ್ಲಿ.
ಮತ್ತೆ ಪ್ರಾಣಿಗಳನ್ನ ಈ ಈ ಥರ ಸ್ನೇಕ್ಸ್ ಎಲ್ಲ ಸಾಕ್ಬಾರ್ದು ಅಂತ ಹೇಳ್ತಾರೆ.
ಅಂದರೆ ಇದು ಎಕ್ಸಾಟಿಕ್ ಪೆಟ್, ನಮ್ಮ ದೇಶದಲ್ಲ. ನಮ್ಮ ದೇಶದ ಹೆಬ್ಬಾವು ರಾಕ್ ಪೈಥಾನ ಸಾಕಕ್ಕಾಗೋದಿಲ್ಲ.
ಸಾಕಕ್ಕಾಗಲ್ಲ.
ಇದು ಬಾಲ್ ಪೈಥಾನ್ ಆಫ್ರಿಕಾ ದೇಶದ್ದು.
ಈಗ ಮನೇಲಿ ಇಟ್ಕೊಂಡು ಹೋಗಿ ಸ್ನೇಹಿತರೆ, ಮನೇಲಿ ಇಟ್ಕೊಂಡು ಹೋಗಿ ಸಾಕ್ಬೋದಂತೆ ನೋಡಿ ಆಫ್ರಿಕಾದ.
ಹೌದು
ನಮ್ಮ ಇಲ್ಲಿದಾದ್ರೆ ಮಾತ್ರ ಸಾಕಕ್ಕಾಗಲ್ವಂತೆ. <laughs> ಕರೆಕ್ಟಾ ಇದು? ನಂಗೆ ಗೊತ್ತಿಲ್ಲ, is it wrong or right ನನ್ಗೆ ಗೊತ್ತಿಲ್ಲ ಇದು.
ಹೌದು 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 ಎಕ್ಸಾಟಿಕ್ ಪೆಟ್ಸ್ ಅಂದರೆ ಬೇರೆ ದೇಶದ ಪ್ರಾಣಿಗಳನ್ನ ನಾವು ಇಟ್ಕೋಬೋದು ಪೆಟ್ಟಾಗಿ.
ಓಕೆ,
ಹೌದು, ನಮ್ಮ ದೇಶದ ಕಾಡು ಪ್ರಾಣಿಗಳನ್ನ ನಾವು ಇಟ್ಕೊಳಂಗಿಲ್ಲ. ಒಂದು ಮೊಲನೂ ಇಟ್ಕೊಳಂಗಿಲ್ಲ ನಾವು.
ನಮ್ಮ ದೇಶದ ಮಾತ್ರ ಬಿಡಬೇಕು.
ಇವಾಗ ಕಾಡಲ್ಲಿ ಸಿಗ್ತಾವಲ್ಲ ಮೊಲಗಳೆಲ್ಲ, ಇವಾಗ ನೀವು ಅಗ್ರಿಕಲ್ಚರ್ ಲ್ಯಾಂಡ್ಸ್ ಮತ್ತು ಓಪನ್ ಫೀಲ್ಡ್ಸ್ ಎಲ್ಲ ನೋಡ್ಬೋದಲ್ಲ, ಆ ಥರ ಪ್ರಾಣಿಗಳನ್ನ ಇಟ್ಕೊಳಂಗಿಲ್ಲ ಮನೇಲಿ.
ಓಕೆ ಓಕೆ, ಹ್ಞೂ, ಹೌದು.
ಇವಾಗ ನಮ್ಮ ಹತ್ರ ಇರೋದೆಲ್ಲ European rabbits.
Okay okay, European rabbits.
ಹೌದು.
Okay, ಕನ್ನಡದಲ್ಲಿ ಹೇಳ್ಬೇಕಪ್ಪ ನೀವು. ನಮ್ಮ ಕರ್ನಾಟಕ ಜನತೆ ಕನ್ನಡ ಅಂದ್ರೆ ತುಂಬ ಇಷ್ಟಪ್ಪ. ಒಂಚೂರು ಚೂರಾದ್ರೆ ಕನ್ನಡಿಗರು ಬಂದಾಗ ಏನು ಮಾಡ್ತೀರಾ?
Sorry, I don't know Kannada.
Okay guys, here you can see we have, they get curious or happy, they will show their head crest like an umbrella. That's why it is called as an umbrella cockatoo. And they are come from Indonesia. And they can live up to sixty years. Can you guess how many years old Coco? Yeah.
I think five years.
Five years? Yeah, almost right. Any other guess?
Almost right, yeah.
Yeah, because six to eight years old, Coco.
Okay.
Yeah.
ನೋಡಿ ಸ್ನೇಹಿತರೆ, ಕಪ್ಪೆ ಇದೆ ಒಳಗಡೆ.
Okay guys, here you can see we have a Pac-Man frog. Uh, yeah, Pac-Man frog. And Graham? Yeah, like the way they have a big mouth. The seventy percent of the body is covered by the mouth. That's why it is called as a Pac-Man frog. And also,
Food ಕೊಡ್ತಾರೆ ಸರಿ.
ನಾನು ಅಲ್ಲಿಂದ ತಗೊಂಬಂದಿಲ್ಲ,
ತೊಗೊಂಡ್ ಬಂದಿಲ್ವಾ? ಮತ್ತೆ ಅವ್ರು ಹೇಳ್ತಾರೆ ಅಮೆಝಾನ್ ಕಾರ್ಡಿಂದ ಬಂದಿರೋದಂತ.
ಬಂದಿರೋದಲ್ಲ, ಆರಿಜಿನ್ ಆಗಿರೋದು. ಅಂದ್ರೆ ಸುಮಾರು ಒಂದು ಐವತ್ತರಿಂದ ನೂರು ವರ್ಷಗಳಿಂದ ಕ್ಯಾಪ್ಟಿವಿಟಿಲಿ ಬ್ರೀಡ್ ಆಗ್ತಾ ಇದೆ ಇದು.
ಬನ್ನಿ, ಇಲ್ಲ ಹಂಗೆ ಹೇಳ್ಬಿಡಿ. ಹಾಂ, ಬ್ರೀಡ್ ಆಗ್ತಾರದು. ಓಕೆ,
ಹೌದು, ಬ್ರೀಡ್ ಆಗ್ತಾ ಇರೋದು ಇದು. ನಾವೇನು ಇಲ್ಲಿ ಇಂಪೋರ್ಟ್ ಮಾಡ್ಕೊಂಡು ತಂದಿರೋದಲ್ಲ ಇದು.
ತಂದಿರೋದಲ್ಲ. ಓಕೆ,
ಹೌದು, ಇದು ಇಲ್ಲೇ ಕ್ಯಾಪ್ಟಿವಿಟಿಲೇ ಹುಟ್ಟಿರೋದು ಇದು.
ಇದು ಹುಟ್ಟಿರೋದು.
ಹೌದು, ಇವಾಗ ಇಲ್ಲಿ ನಾವು ಇದಕ್ಕೆ ಸೂಪರ್ ವಾರ್ಮ್ಸ್ ಕೊಡ್ತೀವಿ, ಇಲ್ಲೇ ಬ್ರೀಡ್ ಮಾಡ್ತೀವಿ.
ಸೊ ಓಕೆ, ಇದಕ್ಕೆ ಏನು ಊಟ ಕೊಡ್ತೀರಾ ನೀವು? ಹತ್ರ ಬನ್ನಿ. ಹಾಂ
ಸೂಪರ್ ವಾರ್ಮ್ಸ್ ಕೊಡ್ತೀವಿ. ಸೂಪರ್ ವಾರ್ಮ್ಸ್ ಅಂದ್ರೆ ಅಲ್ಲಿ ನೋಡ್ಬೋದು, ಅಲ್ಲಿ ಸ್ವಲ್ಪ ಉದ್ದ ಉದ್ದ ಹುಳ ಥರ ಇರ್ತವೆ, ಅದು ನೋಡ್ಬೋದು.
ಹಾಂ, ಯಾವುದು?
ಅಲ್ಲಿ ರೋಚಸ್ ಬ್ರೀಡ್ ಮಾಡ್ತಾ ಇದೀವಿ, ಅದನ್ನು ಕೂಡ
ಹ್ಞೂ, ಓಕೆ ಓಕೆ ಓಕೆ. ಸೊ ಇದನ್ನ ಫ್ರಾಗ್ ಕೊಡೋದು ಹೋಗ್ತಂದ್ರೆ ಅಂದರೆ ಬ್ರೀಡ್ ಮಾಡಿ ತಂದಿರೋ ಅಂಥದ್ದು ನೀವು.
ಬ್ರೀಡ್ ಮಾಡಿ ಅಲ್ಲ, ಇವಾಗ ಸುಮಾರು ವರ್ಷಗಳಿಂದ ಇಂಡಿಯಾಗೆ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ ಯಾರು.
ಹಾಂ, ಓಕೆ,
ಅದಾದ್ಮೇಲೆ ಇಂಡಿಯನ್ ಕ್ಯಾಪ್ಟಿವಿಟಿ ತುಂಬಾ ಬ್ರೀಡ್ ಆಗಿದೆ.
ಬ್ರೀಡ್ ಆಗಿದೆ. ಓಕೆ,
ಹೌದು, ಅವು ಕೂಡ ಎಲ್ಲ ಮಲ್ಟಿಪಲ್ ಆಗ್ತಾ ಇರುತ್ತಲ್ಲ ಮರಿಗಳು ಹಾಕಿ, ಆ ಥರ ಇವೆಲ್ಲ ಕ್ಯಾಪ್ಟಿವಿಟಿಲಿ ಹುಟ್ಟಿರೋದಿಲ್ಲ ಇಂಡಿಯಾದಲ್ಲೇ.
ಹೌದು ಹೌದು, ಹುಟ್ಟಿರೋದು. ಓಕೆ, ಇಂಡಿಯಾದಲ್ಲೇ.
ಹೌದು, ಆರಿಜಿನ್ ಆಗಿರೋದು ಮಾತ್ರ ಆ ದೇಶದಲ್ಲಿ.
ಬಟ್ ಸ್ನೇಕ್ ಸಾಕ್ಬೋದಲ್ಲ ಅಲ್ಲಿಂದ, ನೀವು ಹೇಳಿದ್ರಲ್ಲ ಆಫ್ರಿಕಾದು.
ಹೌದು, ಸಾಕ್ಬೋದು. ಹೌದು, ಸಾಕ್ಬೋದು.
ಮನೆಗೆ ಒಬ್ಬೊಬ್ರು ಒಂದು ಸ್ನೇಕ್ ಇಷ್ಟ ಆಯ್ತು ಅಂದ್ರೆ ಮನೇಲಿ ಸಾಕ್ಬೋದು ಸ್ನೇಕ್ಸ್ ಎಲ್ಲ. ಮನೆ ಇದು.
ದೊಡ್ಡ ಫ್ಯಾಮಿಲಿ ಫಿಶಸ್ ಅಲ್ಲಿ ಇವೆಲ್ಲ ತುಂಬಾ ಫಿಶಸ್ ಕಂಡು ಬರೋದು ಆಫ್ರಿಕನ್ ಟ್ಯಾಂಜನಿಕಾ ಲೇಕ್ ಅಲ್ಲಿ.
ಓಕೆ, ಹ್ಞೂ, ಅದು ಹಿಡ್ದಿದ್ದೀನಿ ಬಿಡಿ. ಹಾಂ ಹಾಂ
ಟ್ಯಾಂಗನಿಕಾ ಲೇಕ್ ಅಂತ ಒಂದಿದೆ ಆಫ್ರಿಕಾದಲ್ಲಿ, ತುಂಬಾ ದೊಡ್ಡದು, ಒನ್ ಆಫ್ the biggest ಮತ್ತೆ ಡೀಪೆಸ್ಟ್ ಲೇಕ್.
ಹ್ಞೂ,
ಅಲ್ಲಿ ತುಂಬಾ ಕಂಡು ಬರುತ್ತೆ ಇದು. ಓಕೆ, ಅದು ಹಣೆ ಮೇಲೆ ಒಂಥರ ಬಂಪ್ ಥರ ಇದೆ ಅಲ್ಲ, ಅದು ಫುಲ್ ಫ್ರಂಟೋಸ ವೈಟ್ ಕಲರ್ ಇದೆ.
ಓಕೆ, ಹ್ಞೂ, ಅದಾ? ಹ್ಞೂ,
ಅಟ್ಯಾಕ್ ಮಾಡಬೇಕು ಅಂತ ಅಂದಾಗ ಫಸ್ಟ್ ಕಣ್ಣು ಅಟ್ಯಾಕ್ ಮಾಡಿ ತಿಂದು ಆಮೇಲೆ ಬೇರೆ ಥರ ಅಟ್ಯಾಕ್ ಮಾಡುತ್ತೆ. ಫಸ್ಟ್ ಬ್ಲೈಂಡ್ ಮಾಡಿ ಆಮೇಲೆ ಅಟ್ಯಾಕ್ ಮಾಡೋದು.
ಅಂದರೆ ಯಾವ ಥರ? ಹಾಂ, ಓಕೆ, ಬೇರೆ ಫಿಶ್ನ ಅಂದ್ ಅಂದರೆ ಅವ್ರ ಜಾತಿದೇ ಇರೋವಂಥದ್ದಾಗಿದ್ದರೆ ತಿನ್ನಲ್ಲ.
ಹೌದು, ಯಾವುದೇ ಫಿಶ್ ಅಟ್ಯಾಕ್ ಮಾಡ್ಬೇಕಂದ್ರೂ ಇಲ್ಲ ಇಲ್ಲ ಅದು ಮಾಡೋದಿಲ್ಲ. ಇವೆಲ್ಲ ಸಿಕ್ಲಿಡ್ ಫ್ಯಾಮಿಲಿ ಅಲ್ಲ, ಒಂದೇ ಫ್ಯಾಮಿಲಿ.
ಅವರೆಲ್ಲ ಫ್ರೆಂಡ್ಸು ಫ್ರೆಂಡ್ಸು ಸಂಬಂಧಿಕರು ಅಲ್ಲ, ಸಂಬಂಧಿಕರನ್ನ ತಿನ್ನಲ್ಲ, ಬೇರೆಯವರು ಅಂದರೆ ತಿನ್ನಾಕತ್ತೆ.
ಹೌದೆಲ್ಲ ಫ್ರೆಂಡ್ಸ್, ಒಂಥರ ಕಸಿನ್ಸ್ ಇದ್ದಂಗೆ. ಹೌದು, ಸಂಬಂಧಿಕರು ತಿನ್ನೋದಿಲ್ಲ. ಬೇರೆ ಯಾವುದೇ ಫಿಶ್ ಅಟ್ಯಾಕ್, ಹೌದು, ಅದು ಅಟ್ಯಾಕ್ ಮಾಡಕ್ಕೆ ಬರ್ತಾ ಇದೆ ಅಂತ ಗೊತ್ತಾಗೋದು ಅದಕ್ಕೆ.
ಓಕೆ ಓಕೆ,
ಆವಾಗ ಕಣ್ಣು ಅಟ್ಯಾಕ್ ಕಿತ್ಕೊಂಡು ಆಮೇಲೆ ಅಟ್ಯಾಕ್ ಮಾಡುತ್ತೆ ಬೇರೆ ಥರ.
ಆಮೇಲೆ ಅಟ್ಯಾಕ್ ಮಾಡುತ್ತೆ.
ಹೌದು, ಮತ್ತೆ ಇದೇನು ನೋಡ್ತಾ ಇರೋ ಸೆಟಪ್ ಬಂದು ಟ್ಯಾನ್ಜನಿಕಾ ಲೇಕ್ನ ನಾವು ಮಿಮಿಕ್ ಮಾಡಿರೋದು.
ಓಕೆ, ಹ್ಞೂ ಹ್ಞೂ
ಅದರ ಬ್ಲ್ಯಾಕ್ ಸ್ಯಾಂಡ್, ಡ್ರಿಫ್ಟ್ ಮತ್ತು ರಾಕ್ ರಾಕ್ಸ್ ಎಲ್ಲ ಹಾಕಿ ಅಂದರೆ ತುಂಬ ನ್ಯಾಚುರಲ್ ಆಗಿ ಕಾಣಲಿ ಅಂತ.
ಹ್ಞೂ, ಓಕೆ,
ಹೌದು, ಅದಕ್ಕೆ ಅದೇ ಎಲ್ಲಿ ಕಾಣ್ತಾ ಇದೆ ನೋಡಿ ವಿಡಿಯೋದಲ್ಲಿ, ಇಲ್ಲಿದೆ ಅಲ್ಲ ಅದು.
ಸರಿ. ಎಲ್ಲಿದೆ? ಇದಾ?
ಹಾಂ, ಅದು ಅಲ್ಲಿ ಕಾಣ್ತಾ ಇದೆ ನೋಡಿ ಅಲ್ಲಿ.
ಓಕೆ ಓಕೆ, ಏನದು?
ಅದು ಅದು ಗೊತ್ತಾದ ಯಾವ ಪ್ರಾಣಿ ಅಂತ?
ಖಂಡಿತವಾಗಿ ಗೊತ್ತಿಲ್ಲ, ನೀವು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರೆ.
ಅದು ಆಕ್ಸಿಲಾಟಲ್ ಅಂತ.
ಹಾಂ,
ಸಾಲಮಂಡರ್ ಅಂತ ಕೇಳಿದಿರಾ ನೀವು ಯಾವಾಗಾದರೂ?
ಸಾಲಮಂಡಲ.
ಕೇಳಿಲ್ಲ.
ಹ್ಞೂ, ಇಲ್ಲ.
ಇವಾಗ ಬಾಲದ ಕಪ್ಪೆ ಕೇಳಿದಿರಾ? ಬಾಲದ ಕಪ್ಪೆ ಇವಾಗ ಕಪ್ಪೆ ಹಾಕಿಂತ ಮುಂಚೆ ಬಾಲದ ಕಪ್ಪೆ ಆಗಿರುತ್ತೆ ಅದು.
ಹ್ಞೂ ಹ್ಞೂ,
ಇವಾಗ ಬ್ಲ್ಯಾಕ್ ಕಲರ್ ಸಣ್ಣ ಸಣ್ಣ ಫಿಶ್ ಥರ ಕಾಣ್ತಾ ಇರುತ್ತೆ.
ಹಾಂ,
ಇದು ಕೂಡ ಅಷ್ಟೇ, ಹುಟ್ಟಿದಾಗ ಒಂದು ಕಪ್ಪೆ ಥರನೇ ಇರುತ್ತೆ.
ಹ್ಞೂ ಓಕೆ.
ಓಕೆ, ಆದರೆ ಇದು ಭೂಮಿಗೆ ಬಂದರೆ ಒಂದು ಸಾಲಮಂಡರ ಕನ್ವರ್ಟ್ ಆಗುತ್ತೆ.
ಹಾಂ, ಅಂದರೆ ಯಾವ ಥರ?
ಆದರೆ ಅದು ಭೂಮಿಗೆ ಅಂದರೆ ಲಾರ್ವಾ ಸ್ಟೇಜಲ್ಲಿ ಇದ್ದಾಗ ಅದು ಭೂಮಿಗೆ ಬರಬೇಕು.
ಹ್ಞೂ
ಆದರೆ ಈ ಪ್ರಾಣಿಗಳು ಭೂಮಿಗೆ ಬರೋದೇ ಇಲ್ಲ, ನೀರಲ್ಲೇ ಇದ್ಬಿಟ್ಟು ಅಡಲ್ಟ್ ಆಗ್ತಾರೆ ಲಾರ್ವಾ ಸ್ಟೇಜಲ್ಲಿ.
ಓಕೆ.
ಮತ್ತೆ ದೇಹದಲ್ಲಿ ಯಾವುದೇ ಭಾಗ ಕಟ್ಟಾದ್ರೂ ಮತ್ತೆ ಬೆಳೆಯುತ್ತೆ.
ಹಾಂ,
ತಲೆ ಕಟ್ಟಾದ್ರೂ ಮತ್ತೆ ಬೆಳೆಯುತ್ತೆ, ಅಂದರೆ ಅರ್ಧ ತಲೆ ಕಟ್ಟಾದ್ರೂ ಮತ್ತೆ ಬೆಳೆಯುತ್ತೆ.
ಒಳ್ಳೆ ಮನುಷ್ಯನ ಥರನೇ ಹಿಂಗೆ ಕೈ ಹಿಡ್ಕೊಂಡಿದ್ದಲ್ಲ ಅದು, ಹಿಂಗೆ ಹಿಡ್ಕೊಂಡಿದೆ ನೋಡಿ, ಸ್ಟ್ಯಾಚು ಥರ.
ಬ್ರೈನ್ ಹೌದು, ಅಂದರೆ ಸುಮ್ಮನೆ ನಿಂತಿರುತ್ತೆ ಸ್ಟ್ಯಾಚು. ಹೌದು, ಸ್ಟ್ಯಾಚು ಥರ ಯಾಕೆ ನಿಂತಿರುತ್ತೆ ಅಂತ ಅಂದರೆ ಆಕ್ಟ್ ಮಾಡ್ತಾ ಇರುತ್ತೆ, ನಾನು ಆರಾಮಾಗಿ ಕೂತಿದ್ದೀನಿ ಅಂತ.
ಹಾಂ,
ಯಾವ್ದಾದ್ರು ಪ್ರಾಣಿ ಹತ್ರ ಬಂದಾಗ ಗಬಕ್ ಅಂತ ತಿಂದು ಅಲ್ಲೇ ಕೂತ್ಕೊಂಡ್ಬಿಡುತ್ತೆ.
ಓಕೆ.
ಅಂದರೆ ಇದೆಲ್ಲ ಆಂಬುಷ್ ಪ್ರಿಡೇಟರ್ ಅಂತ.
Silent killer, silent killer friends ಇದು.
ಹೌದು, ಅಂದರೆ ಸೈಲೆಂಟ್ ಆಗೇ ಇರುತ್ತೆ, ಸೈಲೆಂಟ್ ಆಗೇ ಇರುತ್ತೆ.
ಸೈಲೆಂಟ್ ಹಿಂಗೆ ಇರೋದು ಸ್ಟ್ಯಾಚು ಥರ, ಹತ್ರಕ್ಕೆ ಬಂದ್ರೆ ಹಂಗೆ ಕ್ಯಾಚ್ ಮಾಡ್ಬಿಡ್ತಾರಲ್ಲ ಕೆಲವರು, ಸೈಲೆಂಟ್ ಕಿಲ್ಲರ್ ಅಂತ ಇರ್ತಾರೆ ನೋಡಿ, ಹಂಗೆ ಇದು ಸೈಲೆಂಟ್ ಕಿಲ್ಲರ್ ಅಂತ ಹೆಸರಿಡ್ಬೋದು ಇದಕ್ಕೆ.
ಏನಾದ್ರು ಪ್ರಾಣಿ ಬಂದಾಗ ಡಕ್. ಹೌದು, ಅವೆಲ್ಲ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಹೇಳ್ಬೋದು.
ನೇಮ್ ಏನು ಹೇಳಿ?
ಆಕ್ಸಿಲಾಟಲ್ ಅಂತ.
ಆಕ್ಸಿಲಾಟ್ ಅಂತೇಳಿ, ಸೈಲೆಂಟ್ ಕಿಲ್ಲರ್.
ಹಾಂ, ಅಷ್ಟೇ ಅದ್ರದ್ದು. ಮತ್ತೆ ಅದೇ ಏನೇ ಭಾಗ ಕಟ್ಟಾದ್ರೂ ಮತ್ತೆ ಬೆಳೆಯುತ್ತೆ.
ಮತ್ತೆ ಇದ್ರದ್ದು
ಹೌದು, ನೋಡ್ಬೋದು ಅಲ್ಲಿ ಎರಡು ಕುತ್ಕೊಂಡು ಏನ್ ಮಾಡ್ತಾ ಇದೆ ಗೊತ್ತಾ ನಿಮಗೆ? ಅಲ್ಲಿ ಗೆಸ್ ಮಾಡಿ, ಏನು ಏನ್ ಮಾಡ್ತಾ ಇರ್ಬೋದು?
ಏನು ಮಾಡ್ತಿದ್ದೆ ನೀವು ಹೇಳ್ಬೇಕು. I think ಏನಾದ್ರು ಊಟ ಕೊಡ್ತಾರೆ, ಫುಡ್ ಏನಾದ್ರು ಕೊಡ್ತಾರಂತ.
ಇಲ್ಲ, ಬಾಸ್ಕ್ ಮಾಡ್ತಾ ಇದೆ ನೋಡಿ. ಲೈಟ್ ಹಾಕಿದೀವಿ ಅಲ್ಲಿ.
ಹಾಂ ಹಾಂ,
ವೆದರ್ ತುಂಬಾ ಕೋಲ್ಡ್ ಇದೆ ಅಲ್ವಾ, ಹಾಗಾಗಿ ಅದು ಬಾಸ್ಕ್ ತಗೋತಾ ಇದೆ, ಅಂದ್ರೆ ಶಾಖ ತಗೋತಾ ಇದೆ. ಈ ಎಲ್ಲಾ ರೆಪ್ಟೈಲ್ಸ್ಗಳಿಗೂ ಶಾಖ ಬಿದ್ದಾದ್ಮೇಲೆ ನಾವು ಆಕ್ಟಿವ್ ಆಗೋದು.
ಆಕ್ಟಿವ್ ಆಗೋದು.
ಈ ತರ ಏನಾದ್ರು ಶಾಖ ಬೀಳಿಲ್ಲ ಅಂತಂದ್ರೆ ತುಂಬಾ ಲ್ಯಾಥರ್ಜಿಕ್, ಅಂದ್ರೆ ಇನ್ಆಕ್ಟಿವ್ ಆಗ್ಬಿಡುತ್ತೆ.
ಸೊ ಓಕೆ, ನಮಗೂ ಚಳಿ ಆದಾಗ ಬಿಸಿ ಬೇಕು ಅನ್ಸುತ್ತಲ್ಲ, ಬ್ರಷ್ ಹೊತ್ಕೊಂಡ್ ಮಲ್ಕೋತೀವಲ್ಲ ಹಾಗೆ
ಹೌದು, ನಮ್ಗೆ ಹೆಂಗೆ ಅಂತಂದ್ರೆ ಹೌದು, ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂತೀವಲ್ಲ ಆ ಥರ ಇದಕ್ಕೆ ಸ- ಶಾಖ ಬೇಕೇ ಬೇಕು.
ಶಾಖೆ ಬೇಕು ಬೇಕು.
ಅದು ಬಿದ್ದಾದ್ಮೇಲೆ ಅದಕ್ಕೆ ಊಟ ತಿಂದಿರೋ ಡೈಜೆಸ್ಟ್ ಆಗೋದು ಕೂಡ ಅವಾಗಲೇ.
ಹೌದು.
ಇಲ್ಲಾಂದ್ರೆ ತುಂಬಾ ಇನ್ಆಕ್ಟಿವ್ ಆಗ್ಬಿಡುತ್ತೆ. ಈ ರೆಪ್ಟೈಲ್ಸ್ಗಳೆಲ್ಲ ಊಟ ನೀರು ಇಲ್ದಂಗೆ ಬದುಕುತ್ತೆ, ಆದ್ರೆ ಶಾಖ ಇಲ್ದಂಗೆ ಬದುಕೋದಿಲ್ಲ.
ಹ್ಞೂ ಹ್ಞೂ ಓ
We shouldn't keep them around our neck or shoulder. That's the wrong behavior of the snake. He is not eaten any venomous snake. Has no fangs, no venom.
ಸಖತ್ ಭಯ ಆಗತ್ತೆ ಬರ್ತಾ ಇರೋದು ನೋಡಿದ್ರೆ.
All snakes have teeth, but different kind of teeth. Like hook. These pythons have hook kind of teeth. He will bite rapidly. Non-venomous snake. ಇದು ಹೆಬ್ಬಾವು, ಶಾರ್ಟ್ ಟೇಲ್ ಪೈಥನ್ ಅಂತ ಕರೀತಾರೆ.
ಹಾಂ, ಓಕೆ.
ಆಮೇಲೆ ಬೆ- ಇದು ಹೆಬ್ಬಾವುಗಳು ಬಂದು ಜನರಲಿ ನಮ್ಮ ದೇಶದಲ್ಲಿರೋರಿಗೆ ಇಂಡಿಯನ್ ರಾಕ್ ಪೈಥನ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಸೊ ಇದು ಬಂದು ಶಾರ್ಟ್ ಟೇಲ್ ಪೈಥನ್ ಅಂತ, ನಾನ್ ನೇಟಿವ್ ಸ್ನೇಕ್ ಇದು. ನಮ್ಮ ದೇಶದಲ್ಲಿ ಕಂಡು ಬರಲ್ಲ ಈ ಹಾವು.
ಹ್ಞೂ
ಇಂಡಿಯಾದಲ್ಲಿ ಪೆಟ್ ಸ್ನೇಕ್ ಅಷ್ಟೇ ಇದು, ಸಾಕು ಹಾವು ಅಂತ ಕನ್ಸಿಡರ್ ಆಗುತ್ತೆ.
ಹ್ಞೂ
ಆಮೇಲೆ ಹೆಬ್ಬಾವುಗಳಿಗೆ ವಿಷ ಇರೋದಿಲ್ಲ, ಅವರು ನಾನ್ ವೆನಮಸ್ ಸ್ನೇಕ್.
ಹಾಂ ಹಾಂ, ಓಕೆ
ಅವ್ರು ಪೂರ್ತಿ ದೇಹನ ಬಳಸ್ಕೊಂಡೇ ಬೇರೆ ಪ್ರಾಣಿ ಸಾಯಿಸ್ ಸುತ್ಕೊಂಡ್ಬರ್ತಾರೆ ಟೈಟಾಗಿ.
ಓಕೆ.
ಅದಕ್ಕೋಸ್ಕರ ಹಾವುಗಳು ಯಾವತ್ತು ನಾವು ಭುಜದ ಮೇಲೆ, ನೆಕ್ ಮೇಲೆ ಹಾಕೊಳಕ್ ಹೋಗ್ಬಾರ್ದು.
ಸರ್ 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 ಬರ್ತಿರೋದು.
ತುಂಬಾ ಚೆನ್ನಾಗಿದೆ ನೋಡ್ತಾ ಇದ್ರೆ.
ಇಲ್ಲೇ ಒಳಗಡೆ ಹೋಗಿರ್ರಿ, ನಾನು ಬರ್ತೀನಿ ಒಂಚೂರು. ಸೊ ಏನು ಡಿಫ್ರೆನ್ಸ್ ಅಂದರೆ ಈಮು ಮತ್ತು ಆಸ್ಟ್ರಿಚ್ನಲ್ಲಿ, how many toes do you see there? ಎಷ್ಟು ಟೋ ಇದೆ? Three exactly. ಇವ್ರಿಗೆ ಮೂರು ಟೋ.
ಅಯ್ಯೋ, ಅರ್ಜುನ್ ಇಡಿ.
ಬಾರೋ, ಯಾಕೋ?
ಫೈಟ್ ಮಾಡ್ತಾ ಇದ್ದಾವೆ ಎರಡು, ಯಾಕೆ?
ಇವು ಅದಕ್ಕೆ ಇವ್ರನ್ನ ಸೆಪ್ರೇಟ್ ಆಗಿರೋದು ಇವ್ರನ್ನ.
ಅವ್ರು ಫೈಟರ್ ಅವರು?
ಹ್ಮ್.
ಇವರ ಅವರ ಫೈಟರು?
ಅವರು ಅವರು ಸೊ ಯಾ, ಆಸ್ಟ್ರಿಚ್ನಲ್ಲಿ two toes.
ಅವ್ರ ಫೈಟರು.
Emu from Australia, emu from I mean emu from Australia, the national bird of Australia, and ostrich from Africa. Emus can ಆರು ಅಡಿ, six feet tall, whereas ostrich ten feet tall, ಹತ್ತು ಅಡಿ ಬರುತ್ತೆ. Emus can run up to fifty kilometers per hour, ಐವತ್ತು kilometre one hour.
One hour ನಡೆಯೋದು.
ಹಾಂ, ಮತ್ತು ostrich sixty five.
ಹ್ಞೂ.
Fifteen to twenty years, ಹದಿನೈದರಿಂದ ಇಪ್ಪತ್ತು ವರ್ಷ.
ಇದು ಬ್ರೀಡ್ ಇಲ್ಲಿದ, ಇದು ಬೇರೆ ಕಡೆ ಕಂಟ್ರಿದ?
ಇದು ಬೇರೆ ಆಸ್ಟ್ರೇಲಿಯಾದಿಂದ. ಫಸ್ಟ್ ಈಮು ಫಾರ್ಮ್ಸ್ ಆಗಿದ್ದು ತಮಿಳ್ನಾಡುನಲ್ಲಿ.
ಆಸ್ಟ್ರೇಲಿಯನ್. ಹ್ಞೂ.
ಇವಾಗ ಇದೇಳಿ ಗಂಡು ಹೆಣ್ಣನ ಹಿಂಗ್ ಮತ್ತು ಹ್ಮ್ This is around seven to eight years.
ಮುಟ್ಬೋದಾ? Same ಕೋಳಿ ಥರನೇ ಅಲ್ವಾ? ಆಯ್ತು, ಕೋಳಿ ಸರ್, ಇದು ಕೋಳಿ ಥರನೇ ಅಲ್ಲ ಸರ್, ಇದೊಂಥರ
ಇಲ್ಲ, ಕೋಳಿ ತರ ಕೆಂಪು ಮಾಂಸ ಇದು.
ಕೆಂಪು ಮಾಂಸನಾ? ಓಕೆ ಓಕೆ.
ಹೌದು,
ಹಾಂ, ಫೈಟ್ ಮಾಡ್ತಾ ಇದ್ದಾವೆ ಎರಡು.
ಅಲ್ಲಿ ತೂತ್ ಕಾಣುತ್ತಲ್ಲ, ಅದೇ ಕಿವಿ.
ಹಾಂ, ಅದಕ್ಕೆ ಯಾವುದು
Yes, that's the ear.
ಕೇಳಿಸುತ್ತಾ? ಅದಕ್ಕೆ ಹೆಸರೇನು ಇಟ್ಟಿದ್ದೀರಿ?
ನಾನು ಇರ್ತೀನಿ ನೋಡಿ, ನಾನು ಹತ್ರ
ಮುಟ್ಟ ಮುಟ್ಟು. ಗೊತ್ತಿಲ್ಲ, ಮೇಕೆ ಮೇ ಅನ್ನೋದು. ಮೇ ಮೇ. ಬನ್ನೂರು ಕುರಿ ನೋಡ್ತಾ ಇದೀವಿ ಎಲ್ಲಾನು, ನೋಡಿದೀವಿ ಆಲ್ಮೋಸ್ಟ್ ಎಲ್ಲಾರು. ನಾನು ಒಂದ್ಸರಿ ಬನ್ನೂರು ಕುರಿ ಥರ ಮೇ.
I think so. ಇಲ್ಲಿ ಹಂದಿ, ಇಲ್ಲಿ ಮಣ್ಣು ತಿನ್ನ.
ಮೇಡಮ್ ಹೇಗಿದ್ದೀರಾ?
ಓ, ಚೆನ್ನಾಗಿದೆ ಮ್ಯಾಮ್.
ಎಂಜಾಯ್ ಮಾಡ್ತಾ ಇದ್ದೀರಾ ಸಂಡೇ?
ಓ, ಫುಲ್ ಎಂಜಾಯ್ ಮಾಡ್ತಾ ಇದ್ದೀನಿ.
ಏನು ಇಷ್ಟ ಆಯ್ತು ಇಲ್ಲಿ?
ಇಲ್ಲ, ಆ್ಯಕ್ಚುಲಿ ಕ್ರೊಕೊಡೈಲ್ಸ್ ಲೈಕ್ ಏನು ಹೇಳ್ತಾರೆ, ಆ ಟಾಟೈಸ್ ಮತ್ತು ಶಿಪ್ಸ್ ಇದೆಲ್ಲ, ಹಾಂ, ಇದೆಲ್ಲ ತುಂಬ ಇಷ್ಟ ಆಯಿತು.
ಹಾಂ, ಶಿಪ್ಸ್. ಏನಾರು ಕಲ್ತ್ಕೊಂಡ್ರಾ ಇಲ್ಲಿಂದ?
ಮತ್ತು ಸ್ನೇಕ್ಸು ಬೇರೆ ಬೇರೆ ಸೈಡಿಂದೆಲ್ಲ ತೊಗೊಂಬಂದು ಬಿಟ್ಕೊಂಡಿದ್ದಾರೆ.
ಹಾಂ,
ಲೈಕ್ ಮಕ್ಕಳಿಗೆಲ್ಲ ತೋರಿಸ್ಲಿಕ್ಕೆ ತುಂಬ ಚೆನ್ನಾಗಿದೆ.
ಇಷ್ಟ ಆಗುತ್ತೆ.
ಹಾಂ, ಇಷ್ಟ ಆಗುತ್ತೆ.
ಇವನ್ ಇವನ್ ನಾವು ಕೂಡ ಅಷ್ಟೇ, ಎಷ್ಟೋ ಅನಿಮಲ್ಸ್ ನಾವು ನೋಡೇ ಇರಲ್ಲ.
ಹೌದು ಹೌದು
ಸೊ ಇಲ್ಲಿ ಬಂದಮೇಲೆ ಎಷ್ಟೋ ಅನಿಮಲ್ಸ್ ಕೂಡ ನೋಡಿದ್ದೀನಿ ಒಂದು ಜೊತೆಗೆ. ಮತ್ತೆ ನಮಗೆ ಈಗಿನ ಈಗ ಹುಟ್ಟ ಮಕ್ಕಳು ಪ್ರಾಣಿಗಳೇ ಗೊತ್ತಿರಲ್ಲ, ಬರೀ ಬುಕ್ಕಲ್ಲಿ ಇದು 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 ಅಷ್ಟಷ್ಟೇ.
ಹೌದು, ಆ ಫೋಟೋ ನೋಡಿರ್ತಾರೆ.
ಆ ಕೌ ಒಂದು ಇದನ್ನೇ ತೋರಿಸ್ಬೇಕು, ಕುರಿಯಿಂದ ತೋರಿಸ್ಬೇಕು, ಕೋಳಿಯಿಂದ ತೋರಿಸ್ಬೇಕು, ಕೋಳಿ ಕ ಕುರಿ ಎಲ್ಲ ಗೊತ್ತಿರುತ್ತೆ.
ಹೌದು ಹೌದು
ಆದರೆ ಕೆಲವು ಪ್ರಾಣಿಗಳೆಲ್ಲ ಗೊತ್ತೇ ಇರಲ್ಲ. ಅದರಿಂದ ಮಕ್ಳಿಗೆ ತೋರಿಸೋದ್ರಿಂದ ಎಷ್ಟು ಅವ್ರಿಗೆ ಮೈಂಡ್ ಫ್ರೆಶ್ ಅಪ್ ಆಗುತ್ತೆ.
ಹೌದು
ಸಂಡೇ ಟಿ ವಿ ನೋಡ್ಕೊಂಡು ಕುತ್ಕೊಳ್ಳೋದಲ್ಲ, ಬಂದು ಈ ಥರ ಒಂದೊಂದು ಸಂಡೇ ಏನಾದ್ರು ಊಟ ಮಾಡಿ ಯಾವುದೋ ರೆಸ್ಟೋರೆಂಟ್ಗೆ ಹೋಗೋ ಬದಲಿಗೆ ಈ ಥರ ನೇಚರ್ ಜೊತೆಗಿದ್ದರೆ ನಮಗೆ ಒಂದು ಒಲವು ಬೆಳೆಯುತ್ತೆ, ಒಂದು ಪರಿಸರ ಪ್ರೇಮಿನೂ ಆಗ್ತೀವಿ ನಾವು, ತಿಳ್ಕೊಳಂಗಾಗತ್ತೆ.
ಹೌದು ಹೌದು ಹೌದು.
ಪುಟ್ಟ ನಿಂಗೆ ಬಾ,
ಏನು ಚೆನ್ನಾಗಿತ್ತು.
ಏನು ಅನಿಸ್ತು? ಚೆನ್ನಾಗಿದ್ದಾ?
ಹಾಂ, ಹೌದು.
ಮಮ್ ಯಾರ ರೇಷ್ಮಕ್ಕ, ಲಾಸ್ಟಲ್ಲಿ ಏನು ಅನಿಸ್ತು?
ಹಾಂ, ತುಂಬ ಚೆನ್ನಾಗಿ ಅನ್ನಿಸ್ತು, ಖುಷಿ ಆಯಿತು. ಏನೋ ಒಂಥರ ಬೇಜಾರಲ್ಲಿ ಕೂತ್ಕೊಂಡು ಮನೇಲಿ ಯೋಚನೆ ಮಾಡೋದ್ಕಿಂತ ಈ ಥರ ಪ್ರಾಣಿ ಪಕ್ಷಿಗಳನ್ನ ನೋಡಿಕೊಂಡು, ಅವ್ರ ಜೊತೆ ಆಟ ಆಡಿಕೊಂಡು, ಅದ್ರ ಅದ್ರ ಜೊತೆ ನೋಡಿಕೊಂಡು, ಕಲರ್ಫುಲ್ ಆಗಿದೆ ಇಲ್ಲಿ ಎಲ್ಲ.
ಹ್ಞೂ ಹ್ಞೂ
ತುಂಬ ಪ್ರಚ ಪ್ರಪಂಚ ತುಂಬ ಕಲರ್ ಚೆನ್ನಾಗಿದೆ.
ಇಷ್ಟ ಆಯ್ತಾ ನನ್ನ ಕಂಪ್ನಿ?
ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ನನ್ನ ಕಂಪ್ನಿ ಇಷ್ಟ ಆಯ್ತಾ?
ನೀವು ಕಂಪ್ನಿ ಕೊಟ್ಟರು ನನಗೆ ಎಣ್ಣೆ ಕಂಪ್ನಿ.
ಎಣ್ಣೆ ಕಂಪ್ನಿನೇ ಆಗ್ಬೇಕಾ? ಅಲ್ಲ ನೋಡ್ರಿ, ರೇಷ್ಮಕ್ಕಂಗೆ ಎಣ್ಣೆ ಕಂಪ್ನಿ ಕೊಡ್ಬೇಕಂತೆ. ಇದು ಗ್ಯಾರಂಟಿ, ಇದು ಹೈಲೈಟ್ ಮಾಡಾಕ್ತೀನಿ.
ಹೌದು, ಅದು ಎಣ್ಣೆ ಕಂಪ್ನಿ ಅಂತ ನಮ್ಮ ಯಜಮಾನ್ರು ಹೇಳ್ಕೊಡ್ತಾರೆ.
ಕಂಪ್ನಿನೇ ಎಣ್ಣೆ ಕಂಪ್ನಿನೇ ಕೊಡ್ಬೇಕಾ? ಬೇರೆ ಕಂಪ್ನಿ ಆಗಲ್ವಾ?
ಏನು ಗೊತ್ತಾ, ಕಂಪ್ನಿ ಅಂದರೆ ಏನಂತ ನಮ್ಗೆ ಗೊತ್ತಿಲ್ಲ.
ಇದೆಲ್ಲ ಆಗಿಲ್ವಾ? ಇದೆಲ್ಲ ಕಂಪ್ನಿ ಅಲ್ವಾ? ಆ
ಕಂಪ್ನಿ ಹಾಂ ನಿಜವಾಗ್ಲೂ ಗೊತ್ತಿಲ್ಲ ನಮಗೆ, ದೇವರಾಣೆ ಗೊತ್ತಿಲ್ಲ.
ಎಣ್ಣೆ ಎಣ್ಣೆ ಗೊತ್ತಾ?
ಎಣ್ಣೆ ಗೊತ್ತು, ನಮ್ಮ ಹಸ್ಬೆಂಡ್ ಅದೇ ಜಾಸ್ತಿ ಅಲ್ವಾ, ಅದಕ್ಕೆ ಎಣ್ಣೆ ಅಂದರೆ ಏನು ಗೊತ್ತು.
ಹಾಂ ಹಾಂ
ನಮ್ಮ ಹಸ್ಬೆಂಡ್ ಅದೇ ಅಲ್ವಾ, ಅದರಿಂದನೇ ಜೀವನ ಅಲ್ವಾ ನಮ್ಮ ಹಸ್ಬೆಂಡ್ಗೆ. ಅದಕ್ಕೆ ನಾನು ಚಿಕ್ಕ ಹೆಂಡತಿ, ಅದು ದೊಡ್ಡ ಹೆಂಡತಿ.
ಮರ್ಯಾದೆ ಹೋಗ್ತದೆ ನಿಮ್ಮ.
ಯಾಕೆ ಎಲ್ಲರಿಗೂ ಗೊತ್ತು, ಏನಕ್ಕೆ ಮರ್ಯಾದೆ? ಅಯ್ಯೋ ಇದೆಯಪ್ಪ, ಮರ್ಯಾದೆ ಇರೋರೇ ಕುಡಿತಿರೋದು ಇವಾಗ.
ಹೌದು, ಹೌದಾ?
ಹಾಂ,
ಮರ್ಯಾದೆ ಇರೋದೇ ಕುಪ್ಪ ಏನ ಮರ ಮರ್ಯಾದೆ ಇರೋದಕ್ಕೆ ಕುಡಿತಾರದ ನೋಡಿ ಫ್ರೆಂಡ್ಸ್, ಮರ್ಯಾದೆ ಇದ್ರೆ ಮಾತ್ರ ಕುಡಿಬೇಕು, ಇಲ್ಲ ಅಂದ್ರೆ ಮರ್ಯಾದೆ ಇಲ್ಲ ಕುಡಿಯಬಾರ್ದು.
ಮರ್ಯಾದೆ ಇರೋದಕ್ಕೆ ಕುಡಿತಿರೋದು ಅಂದೆ. ಹೌದು, ದೊಡ್ಡವರು ದ ನೋಡಿ, ದೊಡ್ಡವರು ದೊಡ್ಡತನ ಕುಡ್ತಾರೆ, ಚಿಕ್ಕವರು ಚಿಕ್ಕತನ ಕುಡ್ತಾರೆ ಅಷ್ಟೇ. I don't care.
I don't care ಅಮ್ಮ.
ಹಾಂ ಹ್ಞೂ
ಕಂಪ್ನಿ ನಾನು ಚೆನ್ನಾಗಿಲ್ಲ ಅಂದ್ಬಿಟ್ರು ರೇಷ್ಮಕ್ಕ.
ಚೆನ್ನಾಗಿದೆ. ಬಟ್ ಏನು ಗೊತ್ತಾ, ಇದೆಲ್ಲ ನಾನು ಏನಾರು ಒಂದು ಫೀಲ್ ಆದರೆ ಇಲ್ಲಿ ಬಂದು ನೋಡ್ಬೋದು, ಮಕ್ಳು ಕರ್ಕೊಬೋದು ಅಂತ ಹೇಳಿದೆ.
ಏ ನನ್ನ ಬಗ್ಗೆ ಹೇಳ್ತಾ ಇರೋದು, ನನ್ನ ಕಂಪ್ನಿ ಇಷ್ಟ ಆಯ್ತಾ ಅಂತ ಕೇಳಿದ್ದು.
ಹ್ಞೂ, ನಿಮ್ಮ ಕಂಪ್ನಿ ಯಾವತ್ತು ಇಷ್ಟ ಆಗುತ್ತೆ?
ಲವ್ ಆಗುತ್ತಾ?
ಯಾಕೆ ನಿಮ್ಮ ಕಂಪ್ನಿ ಹೆಂಗೆ ಕೊಡ್ತೀರಾ? ಎಲ್ಲರಿಗೂ ಹೆಂಗೆ ಮಾತಾಡ್ತೀರಾ ಹಂಗೆ ತಾನೇ ನನ್ನ ಜೊತೆ ಮಾತಾಡ್ತೀರಾ?
ಹಂಗಾರೆ ಸ್ಪೆಷಲ್ ಇಲ್ವಾ?
ಸ್ಪೆಷಲಾಗಿ ಮಾತಾಡಿರಾ? ಹಾಂ, ಸ್ಪೆಷಲ್ ಇದ್ದಾರೆ, ಬಟ್ ಖುಷಿ ಆಯಿತು.
ಹ್ಞೂ
Thank you.
ಹಾವು ಕೆಳಗಡೆ ಕೆಳಗಡೆ ಇಲ್ಲಿ ಫ್ಲಾ ಹಂಗಲ್ಲ ಹಂಗಲ್ಲ, ಬಿಡು ಬಿಡು, ಒಂದ್ ನಿಮಿಷ ಫ್ಲಾಟ್ ಆಗಿ ಇಟ್ಕೊಳ್ಳಿ ಎರಡು ಕೈ
ಬೇಡ ಬೇಡ, ಹಿಂಗೆ. ಹಾಂ,
ಹಂಗೆ ಇಟ್ಕೊಂಡ್ರೆ
ಚೆನ್ನಾಗಿದೆ ಅಜಿತಾ.
ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗುತ್ತೆ.
ಹೇ ಬಾವಾ,
ಮೆತ್ತಗಿದೆ, ಮುಟ್ಟಕ್ಕೆ ಸ್ಪಂಜ್ ಇದ್ದಂಗಿದೆ.
ಆಯ್ತು, ತೆಗಿತಾ ಇದೆಯಲ್ಲ.
ಇಲ್ಲಿ ಕೆಳಗಡೆ ಮುಟ್ಟು, ಕೆಳಗಡೆ ಮುಟ್ಟು.
ಮೈ ಗಾಡ್, ಹಂಗೆ ಬರುತ್ತಾ ನನ್ನ ಮೇಲೂ? ಬರಲ್ಲ. ಅಜಿತಾ ಇಲ್ಲಿ ನೋಡಿಲ್ಲ, ನಿನ್ ತಲೆ ಮೇಲಿದೆ. ತೆಗಿ. ಹಾ, ನನ್ನ ಕೈಯೇ ಕಚ್ತೀವಿ ನೋಡಿದೆ. ಬನ್ನಿ ಬನ್ನಿ. ಹಾಯ್ ಲಿಲಿ, ಹಾಯ್. ಏಯ್ ಬನ್ನಿ ಬನ್ನಿ ಬನ್ನಿ. ಇವರಿಗೆಲ್ಲ ಯಾರಿಗೂ ಫುಡ್ ಬೇಡ ಅನ್ಸುತ್ತೆ. Come on come on. Hi friends, ನೋಡಿ ಹತ್ತಿರದ ತೋರಿಸ್ತದೆ.
Please keep your hand like this.
ತಿನ್ಕೊಂಡ್ಬಿಡ್ತಿ ಎಲ್ಲ,
चलो आगे चलो.
ಬಿಡ್ತಾ ಇಲ್ಲ ಅವರು ನಮ್ಮನ್ನ.
ಹೇಗಿದೆ?
ಸೂಪರ್ ಆಗಿದೆ.
ಮನೆ ಊಟ ತಂದಿರೋದು, ಹೋಟ್ಲದ್ದು ಮಾಡಿಲ್ಲ ಇವತ್ತು, ಮನೆಯದೇ.
ಇಲ್ಲ ಇಲ್ಲ, ಹೌದು, ಇದು Madhupriya Gowda ಮಾಡಿರೋದು ಪಲಾವ್ ತುಂಬಾ ಚೆನ್ನಾಗಿದೆ.
ಹ್ಮ್
ಆ, ಇದು ಬಂದ್ಬಿಟ್ಟು ಪನ್ನೀರ್ ಹಾಕೋರೆ ತುಂಬಾ ಚೆನ್ನಾಗಿದೆ.
ಹ್ಮ್
ಪನ್ನೀರ್ ತಿಂತಾ ಇದ್ರೆ ಪನ್ನೀರು ತುಂಬಾ ಕ್ರಿಸ್ಪಿ ಕ್ರಿಸ್ಪಿ ಏನು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ನನಗೆ ತುಂಬಾ ಇಷ್ಟ ಆಯ್ತಮ್ಮ ಪಲಾವ್.
ಅಮ್ಮನೇ ಮಾಡ್ತಾಯಿದ್ರು ರೆಗ್ಯುಲರ್ ಆಗಿ ಯಾವಾಗಲೂ. ಪಾಪ ಅಮ್ಮನಿಗೆ ಹುಷಾರಿಲ್ಲ, ಸೊ ಹಾಗಾಗಿ ಅಮ್ಮ ಮಾಡೋಕ್ಕಾಗಲಿಲ್ಲ.
ಹೌದು ಹೌದಾ? ಹಾಂ,
ಬಂದಂಗೆ ಮಾಡಿದ್ದೀನಿ ರೇಷ್ಮಕ್ಕ.
ಅಮ್ಮನ ಥರನೇ ಮಾಡಿದ್ದೀರಾ ನೀವು, ತುಂಬಾ ಚೆನ್ನಾಗಿದೆ. ಕೈ ರುಚಿ ತುಂಬಾ ಚೆನ್ನಾಗಿದೆ, ನನ್ಗೆ ಇಷ್ಟ ಆಯ್ತು.
ಚೆನ್ನಾಗಿದ್ಯಾ ರೇಷ್ಮಕ್ಕ? ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿ ತಿಂತಿದೀವಿ ಇಷ್ಟಿಷ್ಟು.
ಹೌದು, ಹೊಟ್ಟೆ ಹಸಿತಾ ತಿನ್ಬೇಕು.
ಬಟ್ ಈಗ ಸ್ವಲ್ಪನೇ ಇರೋದು, ಬಟ್ ಇಲ್ಲಿ ಕಾಣಿಸೋದು ದೊಡ್ಡ ಜಾಸ್ತಿ ಕಾಣಿಸ್ತಿದೆ, ಬಟ್ ಚಿಕ್ಕದಾಗಿದು.
ಹ್ಮ್, ಹೌದು. ಹ್ಮ್,
ಅದ್ರ ಮೇಲೆ ಇಷ್ಟೊಂದು ತಿಂತಾರೆ ಡುಮ್ಮೀರು ಅನ್ಕೋಬೇಡಿ ನಮ್ಮನ್ನ.
<laughs> ಅದು ಅವ್ರ ಇಷ್ಟ ಅಲ್ವಾ, ಅವ್ರ ಹೊಟ್ಟೆ ಎಷ್ಟಿರುತ್ತೆ ಅಷ್ಟು ತಿಂತಾರಷ್ಟೇ.
ಹ್ಮ್ ರೇಷ್ಮಕ್ಕ, ನಿಜವಾಗ್ಲೂ ಇಷ್ಟ ಆಯ್ತಾ ನನ್ನ ಜೊತೆ?
ನನ್ನ ಹೊಟ್ಟೆ ಇಷ್ಟಿದೆ, ನಾನು ಇಷ್ಟು ತಿಂತಾ ಇದ್ದೀನಿ. ತುಂಬ ಇಷ್ಟ ಆಯ್ತಮ್ಮ, ತುಂಬ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯ್ತು ನನಗೆ.
ಹಾರ್ಟ್ಲಿ ಬಂದಿದ್ದೆ ನಿಮ್ಮ ಕಂಪ್ನಿ ಇಷ್ಟ ಆಯ್ತಾ? ಬೇಜಾರಾಗಿಲ್ಲ ತಾನೆ ನನ್ನ ಮೇಲೆ?
ಏನು ಬೇಜಾರಿಲ್ಲಮ್ಮ, ನನಗೆ ಯಾಕೆ ಬೇಜಾರು, ಖುಷಿ ಆಯಿತು ನನಗೆ.
ಖುಷಿ ಆಯ್ತಾ?
ಹಾಂ, ನಿಜವಾಗ್ಲೂ ಖುಷಿ ಆಯಿತು.
ಇನ್ನು ಬರ್ತೀರಾ ನನ್ನ ಜೊತೆಗೆ?
ಹಾಂ, ಖಂಡಿತ ಬರ್ತೀನಿ.
ಟ್ರಾವೆಲ್ ಮಾಡ್ತೀರಾ?
ತುಂಬ ತುಂಬ ನಂಗೆ ಟ್ರಾವೆಲ್ ಅಂದರೆ ತುಂಬ ಇಷ್ಟ, ಲಾಂಗ್ ಡ್ರೈವ್ ಅಂದರೆ ತುಂಬ.